ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಹನುಮ ಜಯಂತಿ ಇದೆ. ಸಮಸ್ತ ನಾಡಿನ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮನೇಲಿ ಪೂಜೆ ಎಲ್ಲ ಆಗಿದೆ. ಈಗ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಆಂಜನೇಯ ಸ್ವಾಮಿಗೆ ಬೆಲ್ಲದ ಆರತಿ ಮಾಡ್ಕೊಂಬರೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೊರಟಿದ್ದೀನಿ. ಎಲ್ಲ ಕಡೆನೂ ಅಷ್ಟೇ ಇವತ್ತು ವಿಶೇಷವಾದ ಪೂಜೆ ಆಗಿರ್ಬೋದು, ಅನ್ನದಾನ ನಡೀತಾ ಇರುತ್ತೆ. ಅಂದರೆ ನಮ್ಮನೆ ಹತ್ರನೂ ಅಷ್ಟೇ ಪ್ರತಿ ವರ್ಷವೂ ಗ್ರ್ಯಾಂಡಾಗಿ ಮಾಡ್ತಾರೆ. ನಿನ್ನೆ ಅಂದರೆ ಇವತ್ತು ಹನುಮ ಜಯಂತಿ ಇದೆ ಅಂದರೆ ನಿನ್ನೆಯಿಂದನೇ ಊಟ ಎಲ್ಲ ನಡೀತಾ ಇದೆ. ನಿನ್ನೆನೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ, ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಳಿಗೆಲ್ಲ ಬೆಳಗ್ಗೆನೇ ತಿಂಡಿಗೆಲ್ಲ ವ್ಯವಸ್ಥೆ ಇರುತ್ತೆ, ಬಂದೋಗಿ ಅಂತ ನಿನ್ನೆನೇ ಹೇಳಿದ್ದಾರೆ. ಪ್ರತಿ ವರ್ಷವೂ ಅಷ್ಟೇ ತುಂಬಾ ಚೆನ್ನಾಗಿ ನಡೆಯುತ್ತೆ. ಆಮೇಲೆ ಇದು ಹನುಮ ಜಯಂತಿ ಆಗಿ ಮೂರನೇ ದಿವಸಕ್ಕೇ ನಮ್ಮ ನೆಲಮಂಗಲದಲ್ಲಿ ಜಾತ್ರೆ ನಡೆಯುತ್ತೆ. ಅಂದರೆ ಬಂಡೆ ಗಣೇಶನ ದೇವಸ್ಥಾನ ಇದೆಯಲ್ಲ, ಆ ಗುರುವಾರ ಜಾತ್ರೆ ಇದೆ. ವಿಡಿಯೋ ಯಾರಾದರೂ ನೋಡ್ತಾ ಇದ್ರೆ ನಮ್ಮೂರು ಜಾತ್ರೆಗೆ ಬಂದೋಗಿ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಬ್ರಹ್ಮ ರಥೋತ್ಸವ ಇದೆ. ಅಂದರೆ ಬುಧವಾರ ಹೋಮ ಎಲ್ಲ ಇದ್ದು ಮಾಮೂಲಿ ಪೂಜೆ ಇರುತ್ತೆ. ಗುರುವಾರ ರಥ ಎಳೀತಾರೆ. ತುಂಬಾ ಚೆನ್ನಾಗಿ ನಡೆಯುತ್ತೆ ಜಾತ್ರೆ. ದೊಡ್ಡ ಜಾತ್ರೆನೇ ಅನ್ಬೋದು ನಮ್ಮ ನೆಲಮಂಗ್ಲಕ್ಕೆ. ಆಮೇಲೆ ನಿನ್ನೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಯಾವ ಥರ ಅಲಂಕಾರ ಮಾಡ್ತಾಯಿದ್ರು, ಊಟದ ವ್ಯವಸ್ಥೆ ಏನೇನು ಮಾಡಿದ್ರು ಅಂತ ಹಂಗೆ ಇವಾಗ ತೋರಿಸ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ದೇವ್ರ ದರ್ಶನ ನಿಮಗೆ ಮಾಡಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೂ ಕೇಳ್ಕೊಂಬರ್ತೀನಿ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಇವಾಗ ಸ್ವಲ್ಪ ಜನ ಕಮ್ಮಿ ಇರ್ತಾರೆ, ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರಲ್ವಾ, ರಾತ್ರಿಗೆ ಜಾಸ್ತಿ ಜನ ಬರ್ತಾರೆ. ಈಗ ಜನ ಇದ್ದಾರೆ, ಸ್ವಲ್ಪ ಜನ ಇದ್ದಾರೆ. ಅಪ್ಪ ಕಲ್ಲೆಲ್ಲ ಚುಚ್ತೈತೆ ಕಾಲ್ಗೆ.
ವಿಶೇಷವಾಗಿ ಹನುಮ ಜಯಂತಿಯ
ಸಿಕ್ಕಾಪಟ್ಟೆ ಜನ ರಾತ್ರಿಗೆ. ಈಗ ಒಳಕ್ಕೆ ಹೋಗೋಣ, ದೇವ್ರ ದರ್ಶನ ಮಾಡಿಸ್ತೀನಿ. ದೇವ್ರ ದರ್ಶನ ಮಾಡ್ಕೊಳ್ಳಿ ಎಲ್ಲರೂ.
ಏರ್ಪಡಿಸಲಾಗಿದ್ದು, ದೇವಾಲಯವನ್ನ ಅತ್ಯಂತ ವಿಶೇಷವಾದ ರೀತಿಯಲ್ಲಿ ಸಿಂಗರಿಸಿದ್ದು, ಬೆಳಗಿನಿಂದ ಹವನ ಹೋಮಗಳು ಅತ್ಯಂತ ಯಶಸ್ವಿಯಾಗಿ ನೆರವೇರಿದ್ದು ಹಾಗೂ ಜೊತೆಗೆ ಅಭಿಷೇಕ ಇತ್ಯಾದಿ ಪೂಜಾ ಕೈಂಕರ್ಯಗಳು ಕೂಡ ಆಂಜನೇಯ ಸ್ವಾಮಿ ದೇವರಿಗೆ ಆಗಮಿಸುವಂತಹ ಭಕ್ತಾದಿಗಳಿಗೆ ವಿಶೇಷವಾಗಿ ಸವಿನಯ ಪ್ರಾರ್ಥನೆ.
ಕಾಲು ತೊಳ್ಕೊಂಡು ಹೋಗೋಣ. ನೋಡಿ ಲೈನ್ ಲೈನ್ ನಮ್ಮಮ್ಮರೆಲ್ಲ ಮುಂದಕ್ಕೆ ಹೊರ್ಟೋಗೋರಲ್ಲಪ್ಪ. ನೋಡಿ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ರಾತ್ರಿನೇ ನೋಡಿ ಮಾಡ್ತಾ ಇದ್ರಲ್ಲ.
ಹನುಮಂತ ದೇವರ ದಿವ್ಯ ದರ್ಶನವನ್ನ ಪಡೆದಂತಹ ಭಕ್ತಾದಿಗಳು ವಿಶೇಷವಾಗಿ
ಇದ್ದೀನಿ. ಜನ ಇದ್ದಾರೆ, ಜನ ಬಂದಿದ್ದಾರೆ.
ಮಹೋತ್ಸವವನ್ನ ಏರ್ಪಡಿಸಲಾಗಿದ್ದು, ಈಗಾಗಲೇ ಭಕ್ತಾದಿಗಳು ಆಗಮಿಸಿ ಸ್ವಾಮಿಯವರ ದಿವ್ಯ ದರ್ಶನವನ್ನ ಪಡೀತಾ ಇದ್ದಾರೆ. ಇಂತಹ ಒಂದು ಪುರಾಣ ಪ್ರಸಿದ್ಧವಾದ ಹಿನ್ನೆಲೆಯನ್ನ ಹೊಂದಿರುವಂತಹ ಉತ್ತರಘಟ್ಟ ಹಾಗೂ ದಕ್ಷಿಣಘಟ್ಟ ಆಂಜನೇಯ ಸ್ವಾಮಿಯ ದೇವಾಲಯದ ಸನ್ನಿಧಾನದಲ್ಲಿ
ಮಾಡ್ಕೊಂಡ್ರಲ್ಲ, ದೇವ್ರ ದರ್ಶನ ಚೆನ್ನಾಗಾಯ್ತಲ್ಲ. ಆಚೆಯಿಂದನೇ ಬಿಡ್ತಾ ಇದ್ದಾರೆ ನೋಡಿ, ಹಾಯ್ ಮಾಡ್ತಾ ಇದ್ದಾರೆ. ಹಾಯ್ ಹೇಳಪ್ಪ. ಹಾಂ, ಇದೆ ನಮ್ಮದು.
ಇದು ಯೂಟ್ಯೂಬು AS Kannada vlog, ಇನ್ಸ್ಟಾಗ್ರಾಮ್ದು ಅದೇ. ದರ್ಶನ ಚೆನ್ನಾಗಾಯಿತು. ಅಂದರೆ ಸ್ವಲ್ಪ ಜನ ಕಮ್ಮಿ ಇದ್ದಾರೆ ಇವಾಗ. ಸಂಜೆ ಆದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಬೆಲ್ಲದ ಆರತಿ ಹಚ್ಬಿಟ್ಟು ಅಲ್ಲೇ ಆಚೆನೇ ಇಟ್ಟೆ, ಒಳಗಡೆ ಏನು ಬಿಡ್ತಾ ಇರಲಿಲ್ಲ, ಇಲ್ಲೇನೆ. ನಮ್ಮಮ್ಮವ್ರು ಮುಂದೆ ಹೊರಟೋಗಿದ್ದಾರೆ. ದರ್ಶನ ತುಂಬಾ ಚೆನ್ನಾಗಿತ್ತು. ಸುತ್ತಲೂ ಅಡಿಕೆ ಮರ ಇದೆ, ಮಧ್ಯದಲ್ಲಿ ದೇವಸ್ಥಾನ ಇದೆ, ಕಲ್ಯಾಣಿ ಇದೆ, ಎಲ್ಲ ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಪ್ರಶಾಂತವಾದ ವಾತಾವರಣ. ಹಳೆ ವಿಡಿಯೋದಲ್ಲಿ ನೀವು ನೋಡಿದಿರೋ ದೇವಸ್ಥಾನನ ನಾನು ಅಪ್ಲೋಡ್ ಮಾಡಿದ್ದೆ. ಫೋಟೋ ಶೂಟ್ ಮಾಡ್ಸೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಕಲ್ಯಾಣಿ ಎಲ್ಲ ತೊಳೆದು ನೀರು ಬಿಟ್ಟಿದ್ರು. ಅಲ್ಲಿ ಪಂಚಮುಖಿ ದೇವ್ರು ಅದ್ರೊಳಗಿರೋದಕ್ಕೂ ಅದಕ್ಕೂ ಆ ಮೀನುಗಳು ಇರೋದು, ಆಮೆಗಳು ಇರೋದೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ಲಿ ನೋಡೋದಕ್ಕೆ. ಅಲಂಕಾರನೂ ಅಷ್ಟೇ, ದೇವಸ್ಥಾನಕ್ಕೆ ಆಗಲಿ ದೇವ್ರಿಗೆ ಆಗಲಿ ತುಂಬಾ ಚೆನ್ನಾಗಿ ಮಾಡಿದರು. ನಾ ಮಧ್ಯಾಹ್ನ ಇರೋದ್ರಿಂದ ಸ್ವಲ್ಪ ಕಮ್ಮಿ ಇದ್ರು ಜನ. ಆಮೇಲೆ ಆಮೇಲೆ ತುಂಬ ರಾತ್ರಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದು ಹೋಮನೂ ಮಾಡಿದ, ಅಂದರೆ ಬೆಳಗಿನ ಜಾವನೇ ಹೋಮ ಇತ್ತು. ನಾವು ಹೋಮ ಟೈಮ್ಗೆ ಏನು ಹೋಗೋಕ್ಕಾಗಲಿಲ್ಲ. ನಾನು ಮಧ್ಯಾಹ್ನ ಒಂದು ಅಂದರೆ ಮನೇಲಿ ಪೂಜೆ ಮಾಡಿ ಮಧ್ಯಾಹ್ನ ನಾನು ಹೋಗಿದ್ದು. ಅಯ್ಯೋ, ಹೋಮದಲ್ಲಿ ಅದು ಕಾಸಿರುತ್ತೆ, ಎತ್ಕೊಳ್ಳೋಣ ಅಂದರೆ ಇನ್ನೂ ಬಿಸಿ ಇತ್ತು, ಎತ್ಕೊಳ್ಳಿಲ್ಲ. ಆಚೆ ಬರ್ತಾ ಇದ್ದಂಗೆ ಅಂಗಡಿಗಳೆಲ್ಲ ಇಟ್ಟಿದ್ರು. ಆಮೇಲೆ ಇದೂ ಅಷ್ಟೇ, ಅಲ್ಲಿ ಇನ್ನೊಂದು ನಿಮಗೆ ಚಿಕ್ಕ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಅದು ಆಂಜನೇಯನ ದೇವಸ್ಥಾನನೇ. ಅದನ್ನ ಇನ್ನೂ ರೆಡಿ ಮಾಡಿಲ್ಲ, ಅದನ್ನು ಕಟ್ತಾರೆ. ಈ ಕಲ್ಯಾಣಿನೆಲ್ಲ ಕ್ಲೀನ್ ಮಾಡಿದ್ದಾರೆ. ಇದನ್ನು ಇನ್ನೂ ರೆಡಿ ಮಾಡಬೇಕು, ಇನ್ನೂ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಆದಷ್ಟು ಬೇಗ ಅದು ನೆರವೇರಲಿ ಅಂತ ಕೇಳ್ಕೊತೀನಿ. ಎಲ್ಲ ನೋಡಿಕೊಂಡು ಇವಾಗ ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಬಂದೆ. ಬರೋಷ್ಟೊತ್ತಿಗೆ ನಮ್ಮಮ್ಮವ್ರು ಆಗಲೇ ಮುಂದೆ ಹೊರ್ಟೋಗಿದ್ರು. ಅವರು ಕಳೆಪುರಿ ತೊಗೊತಾ ಇದ್ರು. ನಮ್ಮಮ್ಮನ ಹಂಗೆ ಮಾತಾಡಿಸ್ಕೊಂಡು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀನಿ. ಅಂಗಡಿಗಳೆಲ್ಲ ಸ್ವಲ್ಪ ಅಂಗಡಿಗಳೆಲ್ಲ ಇಟ್ಟಿದ್ರು. ನಮ್ಮಪ್ಪ ನಮ್ಮಮ್ಮ ಆಗಲೇ ದರ್ಶನ ಮಾಡ್ಕೊಂಡು ಮುಂದೆ ಇದ್ದರು. ಅವರು ಕಳೆಪುರಿಗೆ ಕಾಸು ಕೊಡು ಚಿಲ್ಲರೆ ಇದ್ದರೆ ಅಂತ ಕೇಳ್ತಾಯಿದ್ರು. ಕೊಟ್ಬಿಟ್ಟು ಊಟಕ್ಕೆ ಹೋಗೋಣ ಅಂತ ಇದೆ, ಊಟಕ್ಕೆ ನಡಿ ಬರ್ತೀನಿ ಅಂದ್ಬಿಟ್ಟು ಕಳೆಪುರಿ ತೊಗೊಂಬಂದರು. ಹಿಂಗೆ ಅಂಗಡಿ ಎಲ್ಲ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದೆಲ್ಲ ಇಟ್ಟಿದ್ರು, ಹೂವಿನ ತೋರಣ, ಬ್ಯಾಗ್ಗಳು ಎಲ್ಲನೂ. ಊಟಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ತುಂಬಾ ಅಡುಗೆ ಊಟ ಮಾತ್ರ ತುಂಬಾ ಚೆನ್ನಾಗಿ ಮಾಡಿಸಿದ್ರು 2 ದಿವಸನೂ ಅಷ್ಟೇ. ಇದು ಅಂದರೆ ಹನುಮ ಜಯಂತಿಗೆ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂದ್ಬಿಟ್ಟು ಅವ್ರದ್ದೆಲ್ಲ ಇಲ್ಲಿ ಫೋಟೋ, ಅಂದರೆ ಅವತ್ತಿನ ದಿವಸ ಯಾರ್ಯಾರೆಲ್ಲ ಭಾಗಿಯಾಗ್ತಾರೋ, ಯಾರ್ಯಾರು ಏನೇನು ವ್ಯವಸ್ಥೆ ಮಾಡಿದ್ದಾರೋ. ನಮ್ಮ MLA ಸರ್ದು ಹಾಕಿದ್ದಾರೆ, ಶ್ರೀನಿವಾಸ್ ಸರ್ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈ ಸಲ ನಮಗೆ ಬಂದಿರೋ MLA ಅವರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅಂಥ MLA ಅವರು ಪ್ರತಿಯೊಂದು ಕಡೆ ಇದ್ರೂ ಬೇಗ ಇಂಪ್ರೂವ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಎಲ್ಲ ನೋಡ್ಕೊಂಡು ನೋಡಿ ಊಟಕ್ಕೆ ಬಂದ ಊಟ ನಡೀತಾ ಇದೆ. ಅಂದರೆ 2 ದಿನದಿಂದನೂ ಊಟ ನಡೀತಾ ಇರೋದು. ಇವಾಗ ಮುದ್ದೆ ಊಟ ಇತ್ತು. ಇಲ್ಲಿ ಅಲ್ಲಲ್ಲಿ ಟಿವಿಗಳು ದೊಡ್ಡ ದೊಡ್ಡ ಡಿಸ್ಪ್ಲೇಗಳು ಹಾಕ್ಬಿಟ್ಟಿದ್ರು, ಅದರಲ್ಲೇ ದೇವ್ರು ಕಾಣಿಸ್ತಾ ಇತ್ತು.
ಅದೆಲ್ಲ ನೋಡಿಕೊಂಡು ನಾವೀಗ ಊಟಕ್ಕೆ ಬಂದು ಇಲ್ಲಿ ಅಂದರೆ ನಮ್ಮ ಓಂ ಶಕ್ತಿಗೆ ಬರ್ತಾರಲ್ಲ ನಮ್ಮ ಆಂಟಿಯವ್ರವರೆಲ್ಲ ಕೂತಿದ್ರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಯಾಕಂದರೆ ಅಲ್ಲೇ ನಾನು ಮಾತಾಡಿದ್ದೀನಿ, ಅಲ್ಲಿ ಸಾಂಗ್ ದೇವ್ರ ಸಾಂಗ್ ಹಾಕ್ಬಿಟ್ಟಿದ್ರಲ್ಲ, ಅದಕ್ಕೆ ಇವಾಗ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ನಾನು ಊಟಕ್ಕೆ ಕೂತ್ಕೊಂಡೆ ಅಂದರೆ ಪಾಯಸ, ಬೂಂದಿ, ಮುದ್ದೆ. ಮುದ್ದೆ ಅಂತೂ ನಿಜವಾಗ್ಲೂ ಒಳ್ಳೆ ತುಪ್ಪದಲ್ಲಿ ಮಾಡ್ದಂಗಿತ್ತು, ಕರ್ಗೋಗ್ತಾಯಿತ್ತು ತಿಂತಾ ಇದ್ದಂಗೆ. ಹೆಸರು ಬೇಳೆ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ದೇವ್ರ ಪ್ರಸಾದ ಅಂದರೆ ಹಂಗೇನೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ ಕಾಳು ಸಾಂಬಾರು ಮಾಡಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆಮೇಲೆ ತರಕಾರಿ ಸಾಂಬಾರು, ಅನ್ನ, ಗಟ್ಟಿ ಮೊಸರು ಹಾಕಿದ್ರು. ಅಡುಗೆ ಊಟ ಎಲ್ಲ ಚೆನ್ನಾಗಿತ್ತು. ಇದು ಅಂದರೆ ಹನುಮ ಜಯಂತಿ ದಿವಸ ಆಯಿತು. ಹಿಂದಿನ ದಿವಸ ಯಾವ ಥರ ಇತ್ತು ಅಂತ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಹನುಮ ಜಯಂತಿ ಬೆಳಗ್ಗೆ ಅಂದರೆ ಅವತ್ತಿನ ಹಿಂದಿನ ದಿವಸ ರಾತ್ರಿ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಲೈಟ್ದೆಲ್ಲ ನೋಡೋದಕ್ಕೆ ಅಷ್ಟೇ, ದೇವಸ್ಥಾನಕ್ಕೆ ಅಲಂಕಾರನೂ ಮಾಡ್ತಾಯಿದ್ರು. ಅಂದರೆ ಅದ್ರ ದಿವಸನೂ ಅಂದರೆ ಹನುಮಾನ್ ಜಯಂತಿ ಇದ್ದಿದ್ದ ದಿವಸನೂ ಅಷ್ಟೇ ಬೆಳಗ್ಗೆ ನಾಷ್ಟ ಮಾಮೂಲಿ ಟೊಮಟೊ ಬಾತ್ ಮಾಡಿದ್ದಾರೆ, ಮಧ್ಯಾಹ್ನ ಊಟ ಇದೆ. ರಾತ್ರಿಗೆ ಬಿಸಿಬೇಳೆ ಬಾತ್ ಅಂತೂ ಸೂಪರಾಗಿತ್ತು. ನಮಗೂ ಬಿಸಿಬೇಳೆ ಬಾತ್ ಸಿಕ್ತು. ರಾತ್ರಿ ಹೋಗಿದ್ದ ನಾವು, ನನ್ನ ಮಾವ ಬೇರೆ ಮೊಬೈಲ್ ಬೇರೆ ಕಳ್ದಾಕೊಂಬಿಟ್ಟಿದ್ದ ಹನುಮಾನ್ ಜಯಂತಿ ದಿವಸನೇ. ಅಂದರೆ ಸಂಜೆ ಕಾಲೇಜ್ ಮುಗಿಸ್ಕೊಂಡು ಊಟಕ್ಕೆ ಹೋಗಿದ್ದಾನ, ಮೊಬೈಲು ಕಳ್ದಾಕೊಂಡು ಎಲ್ಲ ಹುಡ್ಕಿ ಮಾಡಿ ಏನು ಮಾಡೋದು ಸಿಗಿಲ್ಲ. ಆದ್ರೆ ಬೆಳಗ್ಗೆ ಸದ್ಯ ಹೆಂಗೋ ಮೊಬೈಲ್ ಸಿಕ್ತು, ದೇವರಿದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅನಿಸುತ್ತೆ. ನೋಡಿ ಲೈಟ್ಗೆಲ್ಲ ತುಂಬಾ ಚೆನ್ನಾಗಿತ್ತು. ಇದನ್ನು ನೋಡಿಕೊಂಡು ಆಮೇಲೆ ಇದು ಸ್ವಲ್ಪ ಬಿಟ್ಟು ಅಂದರೆ ನಮ್ಮ ನೆಲಮಂಗಲದಲ್ಲಿ KEB office ಇದೆ, ಅಲ್ಲಿ ಇನ್ನೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಹಂಸಾಂಜನೇಯ ಅಂತ ಕರಿತೀವಿ ನಾವು. ಅಲ್ಲಿ ಯಾವ ಥರ ಮಾಡಿದ್ದಾರೆ ಅಂತ ಅದನ್ನು ನಾನು ಇದರಲ್ಲೇ ತೋರಿಸ್ಕೊಂಡು ಹೋಗ್ತೀನಿ. ಇದು ಈ ದೇವಸ್ಥಾನ ಅಂದರೆ ಯಾವಾಗಲೇ ನೀವು ನೋಡಿದ್ರಲ್ಲ, ಸಂಜೆ ಯಾವ ಥರ ಕಾಣಿಸ್ತಾ ಇತ್ತು, ಅಲಂಕಾರ ಎಲ್ಲ ಮಾಡ್ತಾ ಇದ್ರಲ್ಲ, ಅದನ್ನು ನಾನು ರೆಕಾರ್ಡ್ ಮಾಡ್ಕೊಂಬಂದಿರೋದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಅದ್ರ ಮೇಲೆ ಹತ್ತಿ ಏಣಿ ಹಾಕ್ಕೊಂಡು ಹತ್ತಿ ಅದು ಅಲ್ಲಿ ಎಲ್ಲ ಅಲಂಕಾರ ಮಾಡ್ತಾರೆ. ಇಲ್ಲೂ ಅಷ್ಟೇ ಹಣ್ಣುಗಳ್ದೆಲ್ಲ ತುಂಬಾ ಚೆನ್ನಾಗಿತ್ತು. ನಿಮ್ಗೆ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಐತೆ ಗೊತ್ತಿಲ್ಲ, ಹತ್ರದಿಂದ ನೋಡುವಾಗ ತುಂಬಾ ಚೆನ್ನಾಗಿತ್ತು. ಆ ರಾತ್ರಿಗೆ ಆ ಲೈಟಿಂದ ಅಲಂಕಾರ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ. ನೋಡಿ ಆ ದೀಪ ಹಿಡ್ಕೊಂಡಿರೋ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಅಲ್ಲಿಂದ ಆಚೆ ಬರ್ತಾ ಇದ್ದಂಗೆ ನೀವು ಆವಾಗಲೇ ಕಲ್ಯಾಣಿ ನೋಡಿದ್ರ ನೋಡಿ, ಅದಕ್ಕೆಲ್ಲ ಹಿಂಗೆಲ್ಲ ಲೈಟ್ ಹಾಕಿದ್ದು, ಅಲ್ಲಿ ಕುತ್ಕೊಂಡು ಫೋಟೋ ಇಡ್ಸ್ಕೊಳ್ಳೋಕ್ಕೆಲ್ಲನೂ ಚೆನ್ನಾಗಿತ್ತು ರೀ. ಸಿಕ್ಕಾಪಟ್ಟೆ ನನಗಂತೂ ಇಷ್ಟ ಆಯಿತು. ನೋಡಿ ಅಲ್ಲೂ ದೇವಸ್ಥಾನಕ್ಕೆಲ್ಲ ಬಿಟ್ಟಿದ್ದಾರೆ, ಅಲ್ಲಲ್ಲಿ ಈ ಥರ ಚಾಮುಂಡೇಶ್ವರಿದು, ಗಣೇಶಂದು, ಎಲ್ಲ ದೇವ್ರುಗಳ್ದು ಲೈಟ್ ಇದ್ರಲ್ಲೇ ಹಾಕ್ಬಿಟ್ಟಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ನೋಡಿಕೊಂಡು ಇವಾಗ ರಾತ್ರಿ ಏನು ಊಟ ಮಾಡಿದರು ಅಂದರೆ ಅಡುಗೆಗಳು ಏನು ಮಾಡಿಸಿದ್ರು ಅಂತ ಅದನ್ನು ತೋರಿಸ್ತೀನಿ. ಎಲ್ಲ ನೋಡ್ಕೊಂಡು ನೋಡಿ. ಇವಾಗ ನಾನು ಮತ್ತೆ ರಾತ್ರಿದು ಇದು ಊಟಕ್ಕೆ ಹೋಗ್ತಾ ಇರೋದನ್ನ ನಾನು ತೋರಿಸ್ತಾ ಇರೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಂದರೆ ಹನುಮಾನ್ ಜಯಂತಿ ಹಿಂದಿನ ದಿವಸದಿಂದ ಸ್ಟಾರ್ಟ್ ಆಯಿತು ಅಂದರೆ ಹನುಮಾನ್ ಜಯಂತಿ ದಿವಸನೂ ಊಟ ಇರುತ್ತೆ. ಅದಾದಮೇಲೆ ನಮಗೆ ಕಡಲೆಕಾಯಿ ಪರಿಷೆ ಬರುತ್ತೆ. ಕಡಲೆಕಾಯಿ ಬುಧವಾರನೂ ಅಲ್ಲಿ ಜಾತ್ರೆಯಲ್ಲಿ ಊಟ ಇರುತ್ತೆ, ಗುರುವಾರನೂ ಅಲ್ಲೇ. 4 ದಿವಸ ನಮ್ಮ ನೆಲಮಂಗಲದಲ್ಲಿ ಪ್ರತಿ ಸಲನೂ ಅಷ್ಟೇ ಹನುಮ ಜಯಂತಿ ಆಗಿ ಮೂರನೇ ದಿವಸಕ್ಕೇ ನಮಗೆ ಜಾತ್ರೆ ಬರೋದ್ರಿಂದ ಆ 4 ದಿವಸನೂ ನಮ್ಗೆ ಹಬ್ಬನೇ ಅನ್ಬೋದು ನಮ್ಮ ನೆಲಮಂಗ್ಲ ಜನಕ್ಕೆ. ಆಮೇಲೆ ದೊಡ್ಡದಾಗಿ ಹಾಕಿದ್ರು ಊಟಕ್ಕೆ ಅಷ್ಟೇ ವ್ಯವಸ್ಥೆ ಆಗಿ ಅನುಕೂಲ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವರ್ಷವೂ ಅಷ್ಟೇ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಅಷ್ಟೇ ಊಟಕ್ಕೆ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಒಂದೇ ಥರ ಮಾಡಿ ಬಫೆ ಸಿಸ್ಟಮ್ ಥರ ಕಳಿಸಲ್ಲ, ಇದೇ ಥರನೇ ಯಾವಾಗೂ ಪ್ರತಿ ವರ್ಷವೂ ಅಷ್ಟೇ ವೆರೈಟಿ ವೆರೈಟಿ ಅಡುಗೆ ಮಾಡಿಸ್ತಾರೆ. ನೋಡಿ ಅವಾಗೂ ಅಷ್ಟೇ ಪಾಯಸ ತಿಂದ್ಬಿಟ್ಟಿದೆ ನಾನು ವಿಡಿಯೋ ಮಾಡೋಷ್ಟೊತ್ತಿಗೆ. ಹಾಲು ಪಾಯಸ ಅಂದರೆ ಹಾಲು ಖೀರು ಮಾಡಿದರು.
ಬಾತ್ ಮಾಡಿದರು, ಪಲ್ಯ ಮಾಡಿದರು, ತರಕಾರಿ ಸಾಂಬಾರು, ಬಜ್ಜಿ ಅವತ್ತಾಯಿತು ರಾತ್ರಿಗೆ. ಅಂದರೆ ಮಂಗಳವಾರ ಹನುಮ ಜಯಂತಿ ಇತ್ತು ಅಂತ ಅಂದರೆ ಸೋಮವಾರ ರಾತ್ರಿ ನೀವು ನೋಡಿದಿ. ಇದು ಹನುಮನ್ ಜಯಂತಿ ದಿವಸನೇ. ಅಂದರೆ ಇನ್ನೊಂದು ನಾನು ಹೇಳಿದ್ನಲ್ಲ ದೇವಸ್ಥಾನ ಹಂಸಾಂಜನೇಯ ಅಂತ ಸಿಗುತ್ತೆ ನೋಡಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ ನೋಡಿ. ಲೈಟ್ ಎಲ್ಲ ರೋಡ್ಗೆ ಹೆಂಗೆ ಹಾಕಿದ್ದಾರೆ ಹೇಳ್ತಾರೆ. ನೆಲಮಂಗ್ಲ ಅಲ್ಲಿ ಸ್ಟಾರ್ಟ್ ಆದಿಂದ ನೆಲಮಂಗ್ಲ ಊರು ಮುಗಿಯೋವರೆಗೂ ಲೈಟ್ ಹಾಕ್ಬಿಟ್ಟಿದ್ರು. ಇಲ್ಲಿಗೆ ಬಂದು ಇಲ್ಲಿ ಆಚೆನೇ ಇಲ್ಲಿ ರಾಮ ಲಕ್ಷ್ಮಣ ಸೀತಾದೇವಿ ಆಂಜನೇಯ ಸ್ವಾಮಿದೆಲ್ಲ ಇಲ್ಲಿ ವಿಗ್ರಹ ಉತ್ಸವ ಮೂರ್ತಿಗಳು, ಮೆರವಣಿಗೆ ದೇವರು ಉತ್ಸವ ಮೂರ್ತಿ ಎಲ್ಲ ಅದನ್ನು ಆಚೆನೇ ಇಟ್ಬಿಟ್ಟಿದ್ರು. ಒಳಗಡೆ ಈಗ ಇಲ್ಲೂ ದೇವ್ರ ದರ್ಶನ ಮಾಡ್ಕೊಳ್ಳಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇಲ್ಲೂ ದರ್ಶನ ಚೆನ್ನಾಗಾಯಿತು. ಇಲ್ಲಿ ಪ್ರತಿ ವರ್ಷವೂ ಅಷ್ಟೇ ಪಟಾಕಿ ಹೊಡಿತಾರೆ, ವೆರೈಟಿ ವೆರೈಟಿ ಪಟಾಕಿ ಅನ್ಬೋದು. ಅಂದರೆ ಮದ್ದಿನ ಇದು ಅಂದರೆ ಬಿದ್ರದ್ರಲ್ಲಿ ಎಲ್ಲ ಮದ್ದು ಆ ಥರ ತುಂಬಿಟ್ಟು ಒಂಥರ ಡಿಸೈನ್ ಡಿಸೈನಾಗಿ ಪಟಾಕಿ ಹೊಡಿತಾರೆ. ಅದು ನೀವು ನೋಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಆ ಥರ ಎಲ್ಲ ಹೊಡಿತಾರೆ. ಅದು ಹೆಂಗೆ ಆ ಬುಸ್ಗುಡ್ತೋ ಬುಸ್ಗುಟ್ಬಿಟ್ಟು ಆ ಎಲ್ಲಿ ಎಷ್ಟು ದೂರ ನಿಂತಿರ್ತೀವೋ ಅಷ್ಟು ದೂರಕ್ಕೂ ಅದು ಸಿಡಿಯುತ್ತೆ. ನಿಜವಾಗ್ಲೂ ಹುಷಾರಾಗಿ ನಿಂತ್ಕೊಬೇಕು. ಇವಾಗ ಸ್ಟಾರ್ಟ್ ಆಗುತ್ತೆ. ಲೈವಲ್ಲೆಲ್ಲ ನೋಡಿದ್ರ ಅಂದರೆ ನಾನು ಇದನ್ನು ವಿಡಿಯೋನೂ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಇದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಅಲ್ಲೇ ಬೆಲೂನೆಲ್ಲ ಮಾರ್ತಾ ಇದ್ದಲ್ಲ ನೋಡಿ, ಹಿಡ್ಕೊಂಡು ನಿಂತಿದ್ದೀನಿ ನಾನು. ಇವಾಗ ಯಾವ ಥರ ಪಟಾಕಿ ಹೊಡಿತಾರೆ ಅಂತ ನೋಡ್ಬೋದು ನೀವು. ಈ ಅಂಗಡಿಗಳೆಲ್ಲ ತುಂಬಾ ಹಾಕಿದ್ರು, ಇದೆಲ್ಲ ಚೆನ್ನಾಗಿತ್ತು. ಈ ಹುಡುಗ ಪಾಪ ಫ್ರೀಯಾಗೆ ಕೊಟ್ಟ ಹಿಡ್ಕೊಳ್ಳೋಕ್ಕೆ. ನಿಜ ಜಾತ್ರೆಯಲ್ಲಿ 10-10 ರೂಪಾಯಿ 20 ರೂಪಾಯಿ ಈಸ್ಕೊತ ಇರೋ ಹುಡುಗ ಫ್ರೀಯಾಗೆ ಕೊಟ್ಟ, thanks ಕಣ ಅಂತ ಹೇಳ್ತೀನಿ. ಈಗ ಪಟಾಕಿ ನೀವು ನೋಡ್ಬೋದು ಯಾವ್ಯಾವ ಥರ ಹೊಡಿತಾರೆ, ಯಾವ್ಯಾವ ಡಿಸೈನ್ ಅಂತ. ಒಂದಾದ್ಮೇಲೆ ಒಂದು ತುಂಬಾ ಚೆನ್ನಾಗಿತ್ತು. ಇದಕ್ಕೂ ಅಷ್ಟೇ ನಮ್ಮ ನೆಲಮಂಗಲ ಜನ ತುಂಬಾ ಸೇರ್ತಾರೆ. ನಾವು 7 ಗಂಟೆಗೆ ನಿಂತಿದ್ದಕ್ಕೆ 8:30 8:45 ಆಯಿತು ಪಟಾಕಿ ಹೊಡೆಯೋಷ್ಟೊತ್ತಿಗೆ. ಯಾವ ಥರ ಅಂತ ಇವಾಗ ಹಂಗೆ ನೀವು ನೋಡ್ಕೊಂಡು ಹೋಗಿ. ಬರ್ತೀರಾ ಹೋಗ್ತೀರಾ? ಹಲೋ, ಅಲ್ಲ ನಾ ಊಟಕ್ಕೆ ಬರ್ತೀವಿ. ಬರ್ತದ ಕಣ್ರಿ ನನಗೆ ಅದು.
ಹಾ,
ಹ್ಞೂ, ನನಗೆ ನಮ್ಗೆ ಅದು ಅನುಭವ ಆಗೋಗೈತೆ. ಸರ್ ಸರ್ರ ಅವ್ರು ಅಲ್ಲೇ ತಿರ್ಗಂಗ್ ಮಾಡ್ಬೇಕು, ಅದು ಹಂಗ್ ಮಾಡಲ್ಲ ಅವರು. ಮೇಲೆ
ದೂರ ನಿಂತು ವೀಕ್ಷಣೆ ಮಾಡಿ, ದಯವಿಟ್ಟು ಹತ್ರ ಹೋಗಬಾರ್ದು ಯಾರು. ನೋಡಿ, ದೂರ ನಿಂತು ಆರಾಮಾಗಿ ನೋಡಿ. ವಾವ್, ಸೂಪರ್, ಎಷ್ಟು ಸುಂದರವಾಗಿದೆ ನೋಡಿ. ಮುಸ್ತಾಕ್ ಅಹಮದ್ ಅಂದ್ರೆ ಸುಂದರ.
ಜನ ಓಡ ಹೇಳ್ದೆ, ಅದು ಫಸ್ಟೇ ಸಿಡಿಯುತ್ತೆ ಬರುತ್ತೆ ಅಂತ.
ಬೈಕ್ ಅಲ್ಲೇ ನಿಲ್ಸಿದ್ದಾರೆ.
ಅದ್ ಪೂರ್ತಿ ಹೆಂಗ್ ಬರುತ್ತೆ?
ದೂರ ನಿಂತು ನೋಡಿ, ಯಾರಿಗೂ ತೊಂದರೆ ಆಗಬಾರ್ದು.
ಬುಸ್ ಬುಸ. ಓ
ದೂರ ದೂರ ನಿಂತು ವೀಕ್ಷಣೆ ಮಾಡಬೇಕು.
ವಿಕ್ಷಿಪ್ತಾವತಾರ, ವಿಕ್ಷಿಪ್ತಾವತಾರ.
ನೋಡೋದಲ್ಲ ಯಾವ ಥರ ಎಲ್ಲ ಪಟಾಕಿ ಹೊಡಿದ್ರು ಅಂತ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಭಾಗ ಸಿಗ್ತೀನಿ. ಸಿ you, by. ಎಲ್ಲರಿಗೂ ನಮಸ್ಕಾರ.